ಈ ನಮ್ಮ ಅರಮನೆ ಎಷ್ಟು ಚೆನ್ನಾಗಿದೆ ಅಲ್ವೇನೆ?
ಅಯ್ಯೋ ಮುದಿಯ, ಹೋಗು ಸುಮ್ಕ, ಇಲ್ದಿರೋದೆಲ್ಲ ಹೇಳಕ್ ಬರ್ಬೇಡ ನನಗೆ, ಹೋಗು. ಯಾವ ಅರಮನೆ ಅಂತ ಅರಮನೆ ಇದು, ಸೆರಮನೆ ಇದ್ದಂಗೆ ಐತಿ, ಹೋಗು.
ಜಯರಮಣ, ಜಯರಮಣ.
ಏ ನೀವ್ಯಾಕ್ರೆ ಬಂದ್ರಿ ನಮ್ಮ ಮನೆಗೆ? ಎದಕ್ರೆ ಬಂದ್ರಿ?
ಏ ಜೈ, ನಾನೇನೆ ಸ್ವಲ್ಪ ತಲೆಗಾಕ ಎಣ್ಣೆನವೇ ಮತ್ತೆ ಕಾಲಿಗೆ ನಿಮ್ಮ ಎಣ್ಣೆನವೇ ತಕೊಂಬ ಅಂತ ಹೇಳಿದ್ದಿ, ಅದಕ್ಕೆ ತಂದವಳೆ ನಾ ಹುಡುಗಿ. ಅದಕ್ಕೆ ಯಾಕೆ ಎಮ್ಮಂಗೆ ಒಯ್ಯಕ್ ಹೋಯ್ತೀನಿ ನೀನು?
ಏ ಮುದಿಯ, ಇವಾಗಲೇ ಮನೆ ಹಾಳು ಮಾಡಿ ಕುಂತೀಯೇ, ಅದ್ರಾಗ ಬೇರೆ ಎಣ್ಣೆ ತರ್ಸ್ಕೊಂಡಿಯಾ? ಕಾಲಿಗೆ ನಿಂತ್ಕೊಳಕ ತಲೆಗೆ ಹಚ್ಕೊಳಕ ಏನು ಕೂದ್ಲವ ಅಂತೇಳಿ ಬಿಳಿ ಕೂದ್ಲಿಗೆ ಯಾವ ಎಣ್ಣೆ ಹಚ್ಚಿಯೋ?
ಏ ನೀನು ಫಸ್ಟು ಹೊರ್ಗೋಗು, ನಮ್ಮ ಮನ್ಯಾಗ ಇರಲ್ಲ ಅಂದ್ರೆ ಹೊರ್ಗೋಗೆ ಹೋಗು ಮೊದಲು. ನಾನು ಯಾವ್ದಾದ್ರು ಹಚ್ಕೊಂತೀನಿ, ಪದೇ ಪದೇ ಮುದಿಯ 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 ಅನ್ನಕ್ಕೆ ಹೋಗ್ಬೇಡ ಅಂತ ಹೋಗಿ.
ಹ್ಞೂ ಒಯ್ತೀನಿ ತಕೋ, ನನ್ ಕಳ್ಸ್ಬಿಟ್ಟು ಇವ್ರಿಬ್ರ ಜೊತೆ ಮಾತಾಡ್ಕೊಂಡು ಕುಂದ್ರಕ ಎಣ್ಣೆ ಕ್ಲುಚಟನೂ ಆಯ್ತಾ ನಿನ್ಗ? ಮುದಿ ನನ್ನ ಮಗನೇ, ನನ್ನಂತೋಳ್ ಸಿಕ್ಕಿರೋದೇ ಹೆಚ್ಚು ನಿನ್ಗ, ಅಂತದ್ರಾಗ ಬೇರೆ ಇವರಿಬ್ರು ಬೇಕಾ ನಿಂಗ?
ಏ ಬಿಲ್ಡಪ್, ದೊಡ್ಡವರು ಅಂತ ಮರ್ಯಾದೆ ಕೊಡ್ತೀವಿ, ಅದನ್ ಬಿಟ್ಟು ಅಣ್ಣ ಅಂತ ತಿಳ್ಕೊಂಡ್ರದ ಅವ್ರನ್ನ. ನನ್ಗಣ್ಣನೇ ಕೊಟ್ ಕಳ್ಸಿರೋದು. ಜಯರಮಣ್ಣ ಹೇಳೈತಿ, ಹೋಗಿ ಎಣ್ಣೆ ಕೊಟ್ಟು ಬರಾಗು ಇದ್ನ ಅಂತ ಹೇಳಿ, ಕಾಲ್ಗಚ್ಕೊಳಕು ತಲೆಗಚ್ಕೊಳಕಂತೆ. ಅದಕ್ಕೆ ಎಣ್ಣೆ ಕೊಟ್ಟೋಗೋಣ ಅಂತ ಬಂದಿವಿ. ನೀನ್ಯಾಕೆ ಇಲ್ದಿರೋದೆಲ್ಲ ಉರ್ಕೊಂಡ್ ಸಾಯ್ತೀಯಾ? ನಾನು ಯಾರ ಹತ್ರ ಮಡಿಕಳ ಹತ್ರ ಮಾತಾಡಿದೇನೆ? ಹೆಂಗಸ್ರ ಜೊತೆ ಮಾತಾಡಕ ನಿಂಗೆ ಅಣ್ಣ ಏನೇ ಜೊಲ್ಸುರ್ಕ ಅನ್ಕಂಡಿಯಾ? ಇಲ್ಲ ನಮ್ಮನ್ಗೇನ ಗಂಡಸ್ರು ಚಪ್ಪಲ ಐತೆ ಅಂತ ತಿಳ್ಕೊಂಡ್ಬಿಟ್ಟಿಯಾ? ಎದಕ್ಕೆ ಈ ತರ ಅಂತೀಯ?
ಗೊತ್ತು ಕಣ್ರೆ, ಗೊತ್ತು, ಮಿಟುಕ್ಲಾಡಿರ ನೀವಿಂತ ನಾಟಕದವರು ಅಂತಾನೆ ಗೊತ್ತು. ಜಾಸ್ತಿ ನಾಟಕ ಮಾಡ್ಬೇಡಿ, ಮುಚ್ಕೊಂಡು ಕುಂದ್ರಿ. ಏ ನಾನು ಮನೆ ಕೆಲಸ ಎಲ್ಲ ಮಾಡಕ್ಕಿಲ್ಲ ಕಣಪ್ಪ, ಅದು ಹೆಂಗ ಮನೆ ಎಲ್ಲ ರೆಡಿ ಮಾಡ್ಕೊಡ್ತಿ ಮಾಡ್ಕೊಡು. ದೇವ್ರ ಫೋಟೋ ಎಲ್ಲ ರಾಮನ್ ಫೋಟೋ ಅಲ್ಲಿಡು, ಮನೆ ಎಲ್ಲ ಕ್ಲೀನ್ ಮಾಡು, ಮಂಚ ಎಲ್ಲ ಇಕ್ಕ ಹೊರಗೆ ಇಟ್ಟಿಯಲ್ಲ ಹಳೆ ಬಟ್ಟೆಗಳು ಅವೆಲ್ಲ ಬ್ಯಾಗೆಲ್ಲ ತಂದಿಡು. ನಾನಂತೂ ಒಂದು ಕೆಲಸ ಮಾಡಕ್ಕಿಲ್ಲ, ನಾನು ಹೊರಗೆ ಹೋಯ್ತೀನಿ.
ಏ ಹೋಗಿ ಹಂಗ್ಸಂಟದವಳೆ ಹೋಗು, ನಿನ್ ಕೈಲಿ ಯಾವುದೂ ಆಗಲ್ಲ ಬಂತು ಅಂತ ಗೊತ್ತು, ಹೋಗು.
ನೀವೇನ್ರ ಮಾಡ್ತೀರಾ? ಬರ್ರೆ ಹೊರಗ.
ಜಯರಾಮಣ್ಣ, ಈ ನಾಯಿ ಹೆಂಗಾರು ಹೊಡ್ಕೊಳ್ಳಿ, ನೀವು ಅರ್ಗಿರಿ, ನಾ ಕ್ಲೀನ್ ಮಾಡ್ಕೊಡ್ತೀನಿ ಮನೆ. ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಅಬ್ಬಾ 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 ಅಬ್ಬಾ, ಏನು ನಾಯಿ ಏನ್ಬಿಟ್ಲಲ್ಲೇ? ನಾನು ನಾಯಿನಾ? ನೀವೇನಂಗಾರ ಏನು ಕೋಣಗಳ ನೀವು? ಇಲ್ಲಾಂದ್ರೆ ಏನು ಜಿಂಕೆಗಳ? ನಾನು ನಾಯಿ ಆಗ್ಬಿಟ್ರೆ?
ಹಾ, ನೀನ್ ನಾಯಿ ಅಂತ ಒಪ್ಕೋಬೇಕಲ್ಲ, ನಾವ್ಯಾಕೆ ಜಿಂಕೆ ಪಂಕೆ ಅಂತ ಒಪ್ಕೊಳ್ಳೋಣ? ನಾವು ಮನುಷ್ಯರು ಕಣ, ಹೋಗಿ ತಿಕ್ಕ ಮುಚ್ಕೊಂಡು. ಜಯರಾಮಣ್ಣ, ಈಕೆ ನಾವು ಒಳಗಿದ್ರ ಅನುಮಾನ ಪಡ್ತಾಳ, ಹೋಗು ಒಂಚೂರು ಆ, ಸೀನಪ್ಪನು ಹೇಳೋಣ, ಒಂಚೂರು ಜಯರಾಮಣ್ಣನ ಮನೆ ಕ್ಲೀನ್ ಮಾಡ್ಕೊಟ್ಬಿಡು, ಅವಮ್ಮ ಜಯಮ್ಮ ಏನು ಮಾಡಕ್ಕಿಲ್ಲ ಅಂತೇಳಿ. ಹಿಂಗ್ ಮನೆ ಹೋಯ್ತಲ್ಲ, ನಿನ್ನ ನಿಂದು ಅರ್ಧ ಪಾಲೈತಿ, ಎದಕ್ಕೆ ಅನ್ನಕ್ ಹೋಗಿದೆ? ಯಮ್ಮ ಪೊಲೀಸರ ಹತ್ರ ಕೇಳ್ಕಂತಿದ್ಲು ಬಿಡ್ತಿದ್ಲು, ಹೋಗಿ ಒಂಚೂರು ಕ್ಲೀನ್ ಮಾಡ್ಕೊಟ್ಟು ಬಾ ಅಂದಾನ, ಅದಕ್ಕ ಬಂದೀನಿ, ಒಂಚೂರು ಕ್ಲೀನ್ ಮಾಡ್ಕೊಡ್ತೀನಿ, ಸರಿ ಅಣ್ಣ ಅತ್ತಾಗ.
ಏ ನೀವೇನು ಮಾಡಬೇಡಿ, ಹೋಗ್ರೆ ಹೋಗ್ರೆ ಹೊರಕ್ಕೆ. ನಾನು ನನ್ನ ಗಂಡನೇ ಮಾಡ್ಕೊಂತೀವಿ, ಹೋಗ್ರೆ. ಆ ಎಣ್ಣೆನ ತಗೊಂಡೋಗಿ ಆಮೇಲೆ ತಂದ್ಕೊಡು, ಕ್ಲೀನ್ ಮಾಡಿ ಇಡ್ತೀನಲ್ಲ ಮನೆ ಹೆಂಗಿಟ್ಟಿನಿ ನೋಡಿ, ಉರ್ಕೊಂಡು ಸಾಯಿ ಹೋಗಿ.
ಅಯ್ಯೋ ಹೋಗ್ತೀನಿ ತಕಳೆ ತಾಯಿ, ನೀ ಯಾಕೊಳೆ ಉರ್ಕೊಂಡ್ ಸಾಯ್ತಿ? ಏ ಬಾರೆ ಭಾಗ್ಯ, ಏನ್ ನೋಡ್ಕೊಂಡ್ ನಿಂತಿ? ಅವಳೆ ಕ್ಲೀನ್ ಮಾಡ್ಕಂತಳಂತಲ್ಲ, ಬಾ.
ಹ್ಞೂ ನಡಿ, ಒಳ್ಳೆಯವ್ರ ಕಾಲಿಲ್ಲ ನಡಿ. ಏ ಅತ್ತಕ್ಕೆ ಸರಿಕಯ್ಯ, ನಮ್ಮ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ದೇವ್ರ ಫೋಟೋ ಎಲ್ಲ ಇಡಬೇಕು. ಏನು ದರಿದ್ರದವ, ಏನು ನಮ್ಮ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಇವಳು ಬರ್ತಾಳಂತೆ, ನಮ್ಮ ಮನೆ ಕ್ಲೀನ್ ಮಾಡ್ಕೊಳ್ಳೋದು ನನಗೆ ಗೊತ್ತಿಲ್ವಾ?
ಅಲ್ಲಲ್ಲಿ ನನ್ನ ಹೆಂಡ್ರು ಎಷ್ಟು ಚೆನ್ನಾಗಿ ಮನೆ ಕ್ಲೀನ್ ಮಾಡ್ಬಿಟ್ಲು ಜೈ. ನೀನು ಬಿಲ್ಡಪ್ ಜೈ ಅಲ್ಲ ಕಣೆ, ಸೂಪರ್ ಜೈ, ಕ್ಲೀನಿಂಗ್ ಜೈ.
ಮುದಿಯ ಇಷ್ಟೊತ್ತು ಹಂಗ ಹಿಂಗ ಅಂತ ಹೇಳ್ಬಿಟ್ಟು ಇವಾಗ ಸೂಪರ್ ಜೈ ಅಂತೆ ಮೆಂಡ್ರು ಕೊಡ್ತಾನೆ, ಕುಂತ್ಕ ಸುಮ್ಕ.
ಉಮ್ಮ ನೀನು ಜೈ ಮನೆಗೆ ನಾನು ನೀನು ಹೊಸ್ದಾಗಿ ಬಂದಾಗ ಹೆಂಗಿದ್ದ ಹಂಗೆ ಕಾಣಿಸ್ತಿದ್ದೆ ಕಣೆ. ನಮ್ಮ ಫಸ್ಟ್ನೇ ದಿನನೂ ನೀನು ಇಷ್ಟೇ ಸಾಮಾನು ಇಟ್ಕೊಂಡು ಇಷ್ಟೇ ಮನೆಯೆಲ್ಲ ರೆಡಿ ಮಾಡಿದೆ, ಅಷ್ಟು ಚೆನ್ನಾಗಿ ಮಾಡಿದ್ಯಾ ಜೈ.
ಇಷ್ಟೊತ್ತಾಯ್ತು ಇನ್ನ ಜಯರಮಣ ಬಂದಿಲ್ಲಲ್ಲೇ, ಮನೆ ಕ್ಲೀನ್ ಮಾಡಾಗಿರುತ್ತೆ, ನಡಿ ಹೋಗಿ ನೋಡಮ್ಮ.
ಇದೇನೇ ಭಾಗ್ಯ, ಜಯರಾಮಣ್ಣನ ಜಯಮ್ಮನ ಇಷ್ಟು ರೊಚ್ಕೆದ್ಬಿಟ್ಟವ್ರೆ ಬೆಳ್ ಬೆಳಗ್ಗೆ ಮನೆ ಕ್ಲೀನ್ ಮಾಡಿ ರಾಕುಸಿಗೆ. ಅಯ್ಯಯ್ಯಯ್ಯೋ ಭಗವಂತ ಕಣವ.
ಹ್ಞೂ ಕಡೆ, ನನಗೂ ಅದೇ ಅರ್ಥ ಆಯ್ತಿಲ್ಲ. ಅಯ್ಯಯ್ಯೋ, ಬಾಗ್ಲು ಹಚ್ಕೊಂಡಾರು ಮಾಡ್ಕೊಂಡ್ ತಪ್ಕೊಂಬೇಕು ತಾನೆ, ಇದೇ ನಿಂಗೆ ತಪ್ಕೊಂಡಿಂತವ? ಹೊರಗಡೆ ನಾವು ಇದೀವಿ ಅಂತ ಗೊತ್ತಿದ್ರುವೆ.
ಜಯಿ, ನಂದು ನಿಂದು ಫಸ್ಟ್ ನೈಟಾಗ ನೀನ್ ಹಾಡು ಹೇಳಿದಲ್ಲ ಹಾಡು, ಮೊದಲನೇ ರಾತ್ರಿ ದಿನ ಹೆಂಗಾಡಿದೆ ಹಾಡು?
ಏ ಬಿಡು ಮಾವ, ನೀನೇನೊಳೆ ನೀನೇನು ಹಿಂಗಾಡ್ತಿ ಬಿಡ್ಲೇ.
ಆದ್ರೂ ಜಯಿ, ನೀನಂದ್ರೆ ನಂಗೆ ಭಾಳ ಇಷ್ಟ ಕಣೆ. ನೋಡ್ಲೆ ಹೆಂಗಿದ್ದ ಮನೆ ಹೆಂಗ್ ಕ್ಲೀನ್ ಮಾಡ್ಕೊಟ್ಬಿಟ್ಟಿಯ.
ಹ್ಞೂ ನಾನೇ ಕ್ಲೀನ್ ಮಾಡ್ತೀನಪ್ಪ, ಅದನ್ನ ಬಿಟ್ಟು ಅವ್ರನ್ನ ಕ್ಲೀನ್ ಮಾಡಂತ ಹೇಳ್ತಿ. ನಮ್ಮನೇನ ಬೇರೆಯವ್ರ ಕೈಲಿ ಕ್ಲೀನ್ ಮಾಡಿಸ್ಬೇಕಾ ನಾವು? ನಮ್ಮನೇನ ನಾವೇ ಕ್ಲೀನ್ ಮಾಡ್ಕೋಬೇಕು, ಯಾರ ಕೈಲಿ ಕ್ಲೀನ್ ಮಾಡಿಸ್ಬಾರ್ದು. ಆಮ್ಯಾಗ ಏನಾರು ಬಟ್ಟೆ ಪಟ್ಟೆ ಹೊತ್ಕೊಂಡು ಹೋಗ್ಬಿಟ್ರೆ?
ಹ್ಞೂ ಸರಿ ಸರಿ ತಕ, ಕ್ಲೀನ್ ಮಾಡ್ದಲ್ಲ ಹೆಂಗೋ. ಮಂಚ ಎಲ್ಲ ಬೇಸ್ ಹಾಕಿ ರಾಮನ್ ಫೋಟೋ ಇಟ್ಟು ಆಮ್ಯಾಗ ಅಲ್ಲೆಲ್ಲ ಬ್ಯಾಗ್ ಇಟ್ಟು ಸಖತ್ತ ಕ್ಲೀನ್ ಮಾಡ್ಬಿಟ್ಟಿಯ ಜೈ.
ಇದೇಂದ್ರೆ ನೀವು ಕಲ್ತಿರೋ ಬುದ್ಧಿ ಇದೇನಾ ಅಂತ ಕೇಳ್ತಿರೋದು? ಗಂಡ ಹೆಂಡತಿ ಜೊತೆಲಿದ್ದಾಗ ಬಂದು ನೋಡ್ಕದ್ ನೋಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ದರಿದ್ರದವ. ಹೋಗ್ರಿ ಅಂತ ಹೇಳಿಲ್ವಾ ಆಗ್ಲೇನೆ? ಎದಕ್ಕೆ ಬಂದಿರಾ?
ಏ ನಾನೇ ನಿಮ್ಮ ಮನೆಗೆ ಬರ್ಬೇಕು ಅಂತ ಬಂದಿಲ್ಲ ಕಣ. ಏ ಜಯರಾಮಣ್ಣ ತಕಣ, ನಿಂಗೆ ಎಣ್ಣೆ ಕೇಳಿದಲ್ಲ ತಂದ್ಕೊಟ್ಟೋಗೋಣ ಅಂತ ಬಂದೀನಿ ತಕ.
ಅಲ್ಲ ಕಣೆ ಲಕ್ಷ್ಮಕ್ಕ, ಒಂಚೂರು ಇನ್ನೊಂದ್ ಸ್ವಲ್ಪ ಲೇಟಾಗಿ ಬರ್ಬೇಕು ತಾನೇ. ನನ್ನ ಹೆಂಡ್ರನ್ನ ಏನೋ ಮಾತಾಡ್ಸ್ಕೊಂಡು ಕೂತಿದ್ದೆ, ನೀನೇನು ಇಷ್ಟು ಬೇಗ ಬಂದ್ಬಿಟ್ಟೆ?
ಅಣ್ಣ, ನೀನು ಈ ಎಣ್ಣೆನ ಈಸ್ಕೊಂಡಿದ್ದಿಲ್ಲಲ್ಲ, ಮರ್ತ್ಕೊಂಡು ಅಲ್ಲೇ ಕುಂತಿದ್ದು, ಕೊಟ್ಟೋಗು ಅಂತ ಅನ್ನೋ ನೆಂಟ್ರೆ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಅಂತೇಳಿ ನಾವೇ ಒಳಕ್ ಬಂದ ಕಣ. ನಾನೇನು ನಿಮ್ ಕತ್ ಕೇಳಿಸ್ಕೋಬೇಕು ಮಾಡ್ಬೇಕು ಅಂತ ನನ್ಗೇನ್ ತೆವಲಿಲ್ಲ, ತಕಲ್ರಿ ಸುಮ್ಕ.
ಕೊಟ್ಟಾಯ್ತಲ್ಲ, ಎದಕ್ಕೆ ನಿಂತೀರಾ? ಹೋಗ್ರಿ.
ಜಯರಾಮಣ್ಣ, ಅದು ತಟದ ತಲೆಗೆ ಹಚ್ಕೊಳ್ಳೋದಲ್.
ಏ ಯಾವ ತತ್ತ ತತ್ತ ಅಲ್ಲ ಪೊಲೆ ಪೊಲೆ, ಹೋಗಿ ಸುಮ್ಕೆ, ನಾವೆಲ್ಲರೂ ಹಚ್ಕೊಂತೀವಿ, ನಮ್ಮಿಷ್ಟ ಅದು, ಹೋಗಿ ಸುಮ್ಕೆ.
ಹ್ಞೂ ಹಚ್ಕೋ ಹಚ್ಕೋ, ನಿನ್ಗೆ ಚೆನ್ನಾಗಿರುತ್ತೆ, ಹಚ್ಕೋ ನೀನು ಸ್ವಲ್ಪ. ಏನ್ ಹಾಕೊಂಡು ಅವ್ರನ್ನೇ ನೋಡ್ಕೊಂಡು ನಿಂತೀಯ, ನಡಿ.
ಹಾಂ ಹ್ಞೂ ಬಾ ಬಾ ಹೋಗ್. ಅಲ್ಲ ಕಣಪ್ಪ, ಇದು ಯಾವುದು ಎಣ್ಣೆ ತಂದು ಕೊಟ್ಟವ್ರಲ್ಲ, ಇದು ಯಾವ್ದ್ರದ್ದು ಎಣ್ಣೆ?
ಏ ಇದ ತಲೆಗೆ ಹಚ್ಕೊಳ್ಳೋದೇನೋ ಕಣ, ಅವಳು ತಲೆ ತಲೆ ಅಂತಿದ್ಲಲ್ಲ, ತಲೆಗೆ ಹಚ್ಕೊಳ್ಳೋದು ಇರ್ಬೇಕು ಕಣ. ನಾಳೆ ಹಚ್ಕೊಂತೀನಿ ನಾನು, ಸ್ನಾನ ಮಾಡ್ಬೇಕಲ್ಲ ನಾಳೆಗ, ಎತ್ತಿಕ್ಕೋ ಸರಿ ಏನ?
ಅಲ್ಲ ಕಣಪ್ಪ, ಇದೇನು ಕಚ್ತಾರ ತಲೆಗೆ ಎಣ್ಣೆನೇ ಇದ್ದ?
ನನ್ನನ್ನೇ ಮುದಿಯ ಮುದಿಯ ಅಂತೀಯಲ್ಲ, ನಿನ್ ಕೂದಲು ಹೆಂಗ್ ಹಾಳಾಗಬೇಕು ನೋಡ್ತೀನಿ ಬಾ. ಈ ಎಣ್ಣೆನ ನಿನ್ ತಲೆಗೆ ಹಚ್ಚೋ ಥರ ಮಾಡ್ತೀನಿ. ಏ ಜೈ, ನಿಂಗೆ ಗೊತ್ತಿಲ್ವಾ, ಈ ಎಣ್ಣೆ ಹಾಕೊಂಡ್ರ ಕೂದಲು ಮಾರುದ್ದ ಬೀಳ್ತಾವ. ಲಕ್ಷ್ಮಕ್ಕಂಗೆ ಈ ಎಣ್ಣೆ ಹಾಕೊಂಡ್ರೆ ಶುದ್ಧ ಕೂದಲು ಬಂದಿರೋದು, ಒಂದ್ ದಿನಕ್ಕೆ ಬಂದ್ಬಿಡುತ್ತಂತೆ.
ಕಣಪ್ಪ ಹೇಳ್ತಿದ್ದೆ, ನೀನು ಹೇಳ್ತಿರೋದಿದ್ದಾನ? ಈ ಎಣ್ಣೆ ಹಚ್ಕೊಂಡ್ರೆ ಅಷ್ಟೊಂದು ಉದ್ದು ಕೂದಲು ಬರ್ತಾವ, ನೀನು ನಿಂಗೆ ಇಷ್ಟು ದಿನ ಹೇಳೇ ಇದ್ದಿಲ್ಲ.
ಏ ನನ್ನನ್ನೇ ಮುದಿಯ ಮುದಿಯ ಅಂತ ಆಡ್ಕೊಂತೀಯ, ಹೆಂಗ್ ಹೇಳಿ? ನೀನ್ ಹಚ್ಕೊಂಡು ಏನಾರು ಕೂದಲಿದ್ಲು ಹೋಗ್ಬಿಟ್ರೆ ಇದ್ರವನುವೆ.
ಅದು ಹೆಂಗಪ್ಪ ಹೋಯ್ತವೆ ಲಕ್ಷ್ಮಿಗೆ ಅಷ್ಟುದ್ದ ಬಂದವೆ ಅಂತ, ನನ್ಗೆ ಅದು ಹೆಂಗೆ ಹೋಗ್ಬಿಡ್ತವೆ? ಸರಿ ಕೊಡು, ನಾನು ಎತ್ತಿಕ್ಕಿರ್ತೀನಿ, ನಾಳೆ ನಿನ್ಗೆ ಹಚ್ತೀನ, ನಾನು ಹಾಕಂತೀನಿ ಆಗಲಿ.
ಹ್ಞೂ ಕಣೆ ಜೈ, ಇದು ಹಚ್ಕೊಂಡು ಸ್ನಾನ ಮಾಡ್ಕೊಂಬಿಟ್ರೆ ಆಗಲ್ಲ, ಒಂದ್ ರಾತ್ರಿ ಕಳಿಬೇಕು. ಮಲ್ಕೊಂಡಿದ್ರ ಬೇಸ್ ಚೆನ್ನಾಗ್ ಬರುತ್ತೆ ಕೂದಲು.
ಹೌದೇನಪ್ಪ? ಸರಿ ಕೊಡು, ನೀನು ಹೊರ್ಗೋಗಿ ಬರೋಗು, ನಾನು ಅಷ್ಟೊಳಗೆ ಅನ್ನಕ್ಕಿಟ್ಟು ಇದೆಲ್ಲ ಎತ್ತಿಕ್ಕಿರ್ತೀನಿ.
ಹ್ಞೂ ಸರಿ ಜೈ, ನೀನಿರು ಬರ್ತೀನಿ.
ಏ ಬಿಡಪ್ಪ ಮಾರಾಯ, ನೀನೇನು ತಪ್ಕೊಳಕ್ಕೆ ಬತ್ತಿ, ನೀನೇನು ಎಂಡ್ರನ್ನೇ ಕಂಡಿಲ್ಲ ಅನ್ನೋ ಥರ. ಅಯ್ಯೋ ನಡಿಯಪ್ಪ.
ಈ ಜೈ, ನಂಗಂತೂ ನಿನ್ ಮೊದಲನೇ ದಿನ ರಾತ್ರಿ ನೆನ್ಪಾಗ್ತೈತೆ ಕಣೆ ಜೈ. ನಾನು ನಿನ್ನ ಮನೆ ಮನೆಯಾಗ ಇದೇ ಮಂಚದಾಗಲೇನೆ ಮಲ್ಕೊಂಡಿದ್ದು, ನಂಗೆ ಈಗಲೂ ಅದೇ ನೆನ್ಪಾಗ್ತೈತಿ.
ಆದರೆ ನನಗೆ ಈ ಮನೆ ನೆನಪಾಗ್ತಿಲ್ಲ, ನಂಗೆ ನಮ್ಮ ಮನೆ ನೆನಪಾಗ್ತೈತಿ. ನಾವಿದ್ವಲ್ಲ ಅಲ್ಲಿ ಸ್ವಂತ ಮನೆ, ಅದೇ ನೆನಪಾಗ್ತೈತಿ ನನಗೆ. ಈ ಮನೆಯಾಗ ಯಾರು ಇರ್ತಾರ ಈ ಗುಡಿಸ್ಲಾಗ? ಫಸ್ಟು ಎಲ್ಲನೂ ಇನ್ನೊಂದ್ಸರಿ ಇಸ್ಪೆಟ್ ಆಡಿದ್ರು ಚಿಂತಿಲ್ಲ, ಎಲ್ಲ ರೊಕ್ಕನೂ ಕೆರ್ಕೊಂಡು ನಂಗೆ ತಂದು ಕೊಟ್ರೆ ಸರಿ, ಇಲ್ಲ ಈ ಇರೋ ಮನೇನ ಮಾರ್ಬಿಟ್ಟಿಯೇ.
ಸರಿ ತಗೊಳ ಮತ್ತೆ, ನಾನು ಯಾಕೆ ಇದು ಮಾಡಲಿ, ನಾನು ಹೊರ್ಗೋಗಿ ಬರ್ತೀನಿ ತಕ. ನೀನು ಎಷ್ಟು ಮಾಡಿದ್ರು ಅಷ್ಟೇ ತಕ, ಇದು ಎತ್ತಿಕೋ ಔಷಧಿನ.
ಹಾಂ ಹೋಗು ಮೊದಲು, ನಾನು ಎತ್ತಿ ಕತ್ಕೊಂಡೇನಿ. ಈ ಎಣ್ಣೆ ಹಾಕಿದ್ರೆ ಕೂದಲು ದುಡ್ಡ ಬೆಳಿತಾವ ಲಕ್ಷ್ಮಿ ಥರ. ಹಂಗಾರೆ ಇವತ್ತೇ ಹಾಕೊಂಡ್ಬಿಡ್ತೀನಿ. ಆಹಾ, ಈ ಎಣ್ಣೆ ಎಷ್ಟು ತಂಪಾಗಿದೆ ನೋಡಿದ್ರಲ್ಲ ವೀಕ್ಷಕರೇ, ಈ ಎಣ್ಣೆ ಹಾಕೊಂಡೀನಿ. ಇನ್ನೊಂದು ನಾಳೆ ಎಷ್ಟರಲ್ಲಿ ಲಕ್ಷ್ಮಿ ಅದು ಎಷ್ಟುದ್ದ ಕೂದಲೈತೆ ಅಷ್ಟುದ್ದ ನಂದಾಗುತ್ತೆ. ಏಯ್, ಅದು ನಂದು ಎಣ್ಣೆ ಕೊಡು, ಯಾರು ಇಸ್ಕೊಂಡಿದ್ದು? ಕೊಡು ಕೊಡು ಕೊಡು, ಏಯ್ ಕೊಡು, ಅದು ನಾನು ತಲೆಗೆ ಹಚ್ಕೋಬೇಕು, ನನ್ನ ಕೂದಲು ಬೆಳ್ಳಗಾಗ್ತಾ ದೊಡ್ಡವಾಗ್ತಾ, ಕೊಡು ಕೊಡು ಕೊಡು. ಏಯ್ ಏಯ್, ನಾನು ಹೇಳಿದ್ದು ಬೆಳಗಾಗ್ತವೆ ಅಂತಲ್ಲ, ದೊಡ್ಡವಾಗ್ತವೆ, ಅದು ಉದ್ದ ಆಗ್ತವೆ ಅಂತ ಹೇಳಿದ್ದು. ನೀನು ಬೆಳಗಾಗ್ತವೆ ಅಂತ ಅನ್ಬೇಡ, ಕೊಡೆ ಕೊಡೆ. ಏ ಮುತ್ಕಿ ಕೊಡೆ, ನೀನು ಯಾವ್ಯಾವ್ದೋ ವೇಷ ಹಾಕೊಂಡ್ ಬರ್ಬೇಡ, ಕೊಡೆ. ಅಯ್ಯೋ ದೇವ ಬಿಡೆ ನನ್ನ, ನೀನೇನೆ ಹಿಂಗೆ ಎತ್ತುಬಿಟ್ಟೆ ನನ್ನ ಬಿಡೆ. ಅಯ್ಯೋ ಅಯ್ಯೋ ಬುಡೆ, ನನ್ನ ಕೂದಲೆಲ್ಲ ಹೋಗ್ಬಿಡ್ತವೆ ಬುಡೆ, ಮುತ್ಕಿ ಬುಡೆ, ನಾನೇನೇ ಅನ್ಯಾಯ ಮಾಡಿದೆ ನಿಂಗೆ ಬುಡೆ, ನನ್ನ ಕೂದಲು ಹೋಯ್ತವೆ ಬುಡೆ. ಅಯ್ಯೋ ಅನ್ನಲ್ಲ ಬುಡೆ, ಮನೆಯಾಳಿ ಹಿಂಗೆ ಎತ್ತಿ ಮೇಲೆ ಕೆಳಗೆ ಬೆಳೆಸ್ಬಿಟ್ಟಲ್ಲೇ ಬುಡೆ. ಅಯ್ಯೋ ಮುದಿಗುಬೆ ಬುಡೆ ನೀನು.
ಇದೇನು ಜಯಮ್ಮ, ಈ ಎಣ್ಣೆ ತೈಲ ತಕೊಂಡು ತಲೆಗೆ ಉಯ್ಕೊಂತಿದ್ಯಲ್ಲೇ, ನಿಂಗೇನೆ ಬಂದಿರೋದು? ಇದು ಕಾಲ್ ನೋವು ಎಣ್ಣೆ ಕಣೆ, ತಕೊಂಡ್ ತಲೆಗೆ ಸುರ್ಕಂತಿದ್ದೆಲ್ಲ, ರೊಕ್ಕಿಸ್ಕೊಮ ಅಂತೇಳಿ ವಾಪಸ್ ಬಂದ್ರೆ ನೀನೇನೆ ಈ ಎಣ್ಣೆ ತಕೊಂಡ್ ತಲೆಗೆ ಸುರ್ಕಂತಿದ್ದಿ ಮಲ್ಕೊಂಡು. ಜಯಿ, ನಿನ್ ಕೂದ್ಲೆಲ್ಲ ಹೋಗ್ಬಿಡ್ತವೆ ಕಣೆ, ಇನ್ ಬೆಳೆಯವರ್ಗು ಈ ಬೊಡಿಯಾಗಿ ಇರ್ಬೇಕು ನೀನು. ಇದು ಕಾಲ್ ಗಚ್ಕೊಳ್ಳೋ ಎಣ್ಣೆ ಕಣೆ, ತಲೆಗೆ ಹಚ್ಕೊಳ್ಳೋದಲ್ಲ.
ಏನೋ ಕೂದಲು ಹೋಗ್ಬಿಡ್ತವ, ಪೂರ್ತಿ ಹೋಗ್ಬಿಡ್ತವ ನನ್ನ ಕೂದಲು. ಅಯ್ಯೋ ಭಗವಂತ.
ಅಲ್ಲ ಕಣೆ ಭಾಗ್ಯ, ಈ ಜಯಮ್ಮಂಗೆ ಏನೇ ಬಂದೈತೆ? ನಾನ್ ಕಾಲ್ಗೆ ಹಾಕೊಳ್ಳೋ ಎಣ್ಣೆ ನೋವು ಎಣ್ಣೆ ಅಂತ ತಂದು ಕೊಟ್ರೆ ತಲೆಗೆ ಉಯ್ಕೊಂಡು ಕೂತವಳಲ್ಲೇ, ಇವಳಿಗೇನೆ ಬಂದಿರೋದು ಜಯಮ್ಮ?
ಏ ಏ ನಗ್ಬೇಡ ಕಣೆ ನಗ್ಬೇಡ, ಆ ದೇವ ತಕಣೆ ತೆಗೆದು ಸುರಿದು ಬಿಟ್ಟಿದ್ದು, ನಾನೊಂದು ಚೂರು ಹಾಕೊಂಡಿದ್ದೆ ಕಣೆ, ಆ ದೇವನೇ ತೆಗೆದು ಸುರಿದು ಬಿಡ್ತು.
ಅಯ್ಯೋ ಭಾಗ್ಯ, ಅಲ್ಲಿ ನೋಡೆ, ಎಣ್ಣೆ ಡಬ್ಬ ಇತ್ತಕ್ ತುಯ್ಕೊಂಡ್ಬಿಡ್ತು. ಜೈ ಹೇಳ್ತಿರೋದು ನಿಜ ಕಣೆ, ಇವ್ರ ಮನೆಯಾಗ ದೆವ್ವ ಐತೆ, ಎಸ್ಕೆ ಬಾರಿ ಓಡೋಣ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.